ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ನೀವು ಯಾವುದಕ್ಕೂ ಸಹ ಬುಕ್ ಮಾಡ್ಕೊಬೋದು. ಆನ್ಲೈನ್ ಪೇಮೆಂಟ್ಗೆ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿಗೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ನೋಡಿ, ಇದು ಲಕ್ಷ್ಮಿ ಸೆಟ್ ತಗೊಂಬಂದಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಲಾಂಗ್ ಸರ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇದು ಒಂದು ವೇರ್ ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಇದು ಐದು ವರ್ಷ ವಾರಂಟಿ ಇರುತ್ತೆ. ಇದು ಇದೇನೂ ಆಗಲ್ಲ. ಇದು ಸೇಮ್ ಎಲ್ಲ ಗೋಲ್ಡ್ ಫಿನಿಶಿಂಗೇ ಮಾಡಿರೋದು. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ. ನೋಡಿ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ಲಾಂಗ್ ಸೆಟ್ಟು, ಇದು ಅಷ್ಟೇ ಲಾಂಗ್ ಸೆಟ್ಟು, ತುಂಬಾ ಚೆನ್ನಾಗಿದೆ. ಇದು ಸೀರೆ ಮೇಲೆ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಕ್ರಿಸ್ಟಲ್ ಮಣಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಕ್ವಾಲಿಟಿ ಇರೋ ಮಣಿ, ಇದು ಕ್ರಿಸ್ಟಲ್ ಮಣಿ, ತುಂಬಾ ಚೆನ್ನಾಗಿದೆ. ಸೀರೆ ಮೇಲೆ ವೇರ್ ಮಾಡಿದ್ರೆ ಮಾತ್ರ ಭಾಳ ತುಂಬ ಚೆನ್ನಾಗಿರುತ್ತೆ ಇದು. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು, ಇದು ಅಷ್ಟೇ ಲಾಂಗ್ ಸೆಟ್ಟು ನೋಡಿ. ಇದು ಕಿವಿ ಸೆಟ್, ಇದು ಇಯರಿಂಗ್ಸು ನೋಡಿ, ಅಷ್ಟು ಅದು ಅಷ್ಟೇ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ ನೋಡಿ. ಲಕ್ಷ್ಮಿ ಪೆಂಡೆಂಟ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಕ್ರಿಸ್ಟಲ್ ಮಣಿ, ತುಂಬಾ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ನೋಡಿ. ಇದು ಲಾಂಗ್ ಸೆಟ್ಟು, ಸೀರೆ ಮೇಲೆ ವೇರ್ ಮಾಡಿದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಇದು. ನಾನು ಇವಾಗ ತೋರಿಸ್ತಿರೋದೆಲ್ಲ ಫುಲ್ಲು ಲಾಂಗ್ ಸೆಟ್ಟು, ಸೀರೆ ಮೇಲೆ ವೇರ್ ಮಾಡೋ ಅಂಥದ್ದೇ ತೋರಿಸ್ತಾ ಇರೋದು ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇವಾಗ ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಇದು ಬಂದು ನೆಕ್ಸ್ಟ್ ಡಿಸೈನು, ಇದು ಮುತ್ತು ಕ್ರಿಸ್ಟಲ್ ಮಣಿ ಎರಡೂ ಸಹ ಇದೆ. ಇದು ನೋಡಿ, ಇದು ಅಷ್ಟೇ ಸೀರೆ ಮೇಲೆ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ತುಂಬ ಜಾಸ್ತಿ ಲೆಂತ್ ಇಲ್ಲ, ಇದೇನಿದ್ರು ಒಂದು ಏಯ್ಟೀನ್ ಇಂಚಸ್ ಮಾತ್ರ ಇರ್ಬೋದು ಇದು ನೋಡಿ. ಇದು ನೋಡಿ ನಕ್ಲೆಸ್ಗಿಂತ ಸ್ವಲ್ಪ ಕೆಳಗಡೆ ಬರುತ್ತೆ ನೋಡಿ, ಇಷ್ಟೇ ಇರೋದು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದು ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ.
ಇದು ಬಂದು ನೆಕ್ಸ್ಟ್ ಡಿಸೈನು. ಇದು ಲಕ್ಷ್ಮಿ ಪೆಂಡೆಂಟು. ಇದು ಹಾಕೊಬೋದು, ಇಲ್ಲ ಬೇರೆ ಪೆಂಡೆಂಟಾರ ಹಾಕ್ಕೊಬೋದು. ನೋಡಿ, ತುಂಬಾ ಚೆನ್ನಾಗಿದೆ ಇದನ್ನು. ಇದು ಅಷ್ಟೇ ಕ್ರಿಸ್ಟಲ್ ಮಣಿ. ನೋಡಿ, ಇದು ಅಷ್ಟೇ ಏಯ್ಟೀನ್ ಇಂಚಸ್ ಅಷ್ಟೇ ಲೆಂತ್ ಬರೋದು. ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಅಷ್ಟೇ, ಇದೆಲ್ಲ ಸೀರೆ ಮೇಲೆ ವೇರ್ ಮಾಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಬೇರೆ ಪೆಂಡೆಂಟು. ಇದು ನಾನು ಹಾಕಿದ್ದೀನಿ ಪೆಂಡೆಂಟು. ಇದಕ್ಕೆ ನೀವು ಬೇರೆ ಪೆಂಡೆಂಟು ಹಾಕೊಬೋದು. ನೀವೇನು ಬೇಕು ಇದು ತೆಗಿಬೋದು ನೋಡಿ. ತೆಗೆದ್ಬಿಟ್ಟು ನಿಮ್ಗೆ ಯಾವ ಥರ ಪೆಂಡೆಂಟ್ ಬೇಕಾದ್ರೂ ಹಾಕ್ಕೊಬೋದು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.